ನಾ ನಿನ್ನ ಧ್ಯಾನದೊಳಿರಲು ಸದಾ, ಹರಿ ನಿನ್ನ ಧ್ಯಾನದೊಳಿರಲು ಸದಾ.
ನಾನೆಲ್ಲ ಧ್ಯಾನದೊಳಿರಲು ಸದಾ, ನಾನೆಲ್ಲ ಧ್ಯಾನ ಇರಲು ಸದಾ,
ಹೇ ಮಾನವರೇನೋ ಮಾಡಬಲ್ಲರ ರಂಗ, ಹೇ ಮಾನವರೇನೋ ಮಾಡಬಲ್ಲರ ರಂಗ, ನಾ ನಿನ್ನ ನಾ ನಿನ್ನ ಧ್ಯಾನದೊಳಿರಲು ಸದಾ, ಹರಿ ನಿನ್ನ ಧ್ಯಾನದೊಳಿರಲು ಸದಾ.
ನಾನೆಲ್ಲ ಧ್ಯಾನದೊಳಿರಲು ಸದಾ, ನಾನೆಲ್ಲ ಧ್ಯಾನ ಇರಲು ಸದಾ.
ಮಾಚರಿಸುವರೆಲ್ಲ ಕೋಡೆ ಮಾಡುವರೇನ,
ಆ ಮಹಚ್ಚರಿಸುವರೆಲ್ಲ ಕೂಡಿ ಮಾಡುವರೇನೋ,
ಮಾಚರಿಸುವರೆಲ್ಲ ಕೋಡೆ ಮಾಡುವರೇನ.
ಏ ಮಾಚರಿಸುವರೆಲ್ಲ ಕೂಡಿ ಮಾಡುವರೇನೋ.
ಅಚ್ಯುತ ಆನಂದ ನಿನ್ನ ದಂದ ದಯಾವೆರಲೆ,
ಹೌದು,
ಓಚಲ ಬೇಡದಾರ ನಿನ್ನ ನಂಬಿದ ರಂಗ, ಕೆಚ್ಚಿಗೆ ಇರುವ ಮುತ್ತೊಂದು ಪೇಳುವೆ ರಂಗ, ನಾ ನಿನ್ನ ನಾ ನಿನ್ನ ಧ್ಯಾನದೊಳಿರಲು ಸದಾ, ಹರಿ ನಿನ್ನ ಧ್ಯಾನದೊಳಿರಲು ಸದಾ.
ನಾನೆಲ್ಲ ಧ್ಯಾನದೊಳಿರಲು ಸದಾ, ನಾನೆಲ್ಲ ಧ್ಯಾನದೊಳಿರಲು ಸದಾ.
ಧೂಳಲೆ ಕುದುರೆ ವಯ್ಯಾರದೆ ಕೊನೆಯ,
ಆದೂಳಲೆ ಕುದುರೆ ವಯ್ಯಾರಲೆ ಕುಣೆಯಾಲು,
ಧೂಳಲೆ ಕುದುರೆ ವಯ್ಯಾರದೆ ಕೊನೆಯಾಲು.
ಆದೂಳಲೆ ಕುದುರೆ ವಯ್ಯಾರಲೆ ಕುಣೆಯಾಲು.
ದೋಳ ಅರವಿಯ ಮ್ಯಾಲೆ ಮುಸಕುವಾದ ರಂಗ, ತಾಳಿದ ಜನರಿಗೆ ಇರದ ಲೋಕದಿ ಉಂಟ, ಗಾಳಿಗೆ ಗೆರೆಯ ಅಲ್ಲಾಡ ಬಲ್ಲದ ರಂಗನ ನಿನ್ನ ನಾ ನಿನ್ನ ದಾನದೊಳೆರಲೋ ಸದಾ, ಹರಿ ನಿನ್ನ ದಾನದೊಳೆರಲೋ ಸದಾ.
ನಾನೆಲ್ಲ ಧ್ಯಾನದೊಳಿರಲು ಸದಾ, ನಾನೆಲ್ಲ ಧ್ಯಾನದೊಳಿರಲು ಸದಾ.
ಕನ್ನಡಿ ಒಳಗೇನ ಗಂಟು ಕಂಡ ಕಳ್ಳ,
ಆ ಕನ್ನಡಿ ಒಳಗಿನ ಗಂಡು ಕಂಡ ಕಲ್ಲ,
ಕನ್ನಡಿ ಒಳಗೇನ ಗಂಟು ಕಂಡ ಕಳ್ಳ,
ಆ ಕನ್ನಡಿ ಒಳಗಿನ ಗಂಟು ಕಂಡ ಕಲ್ಲ.
ತನ್ನವೇ ಕಾಲೋ ವಶ ಹೋದೇನ
ಅಡ
ಎನ್ನರ ಕಾಯುವರ ಪುರಂದರ ವಿಠಲನ ಚೆನ್ನಕ್ಕೆ ಪಟವ ಎಟ್ಟಂತೆ ಪೇಳುವೆ ರಂಗನ ನಿನ್ನ ನಾ ನಿನ್ನ ಧ್ಯಾನದೊಳೆರಲೋ ಸದಾ, ಹರಿ ನಿನ್ನ ಧ್ಯಾನದೊಳೆರಲೋ ಸದಾ.
ನಾನೆಲ್ಲ ಧ್ಯಾನದೊಳಿರಲು ಸದಾ, ನಾನೆಲ್ಲ ಧ್ಯಾನದೊಳಿರಲು ಸದಾ. ಶ್ರೀ ಗುರು ಸಿದ್ಧನ.
ಆ.
ಯಾಕೆ ಚಿಂತೆ ಮಾಡ್ತೀನಿ ಎಲೆ ಮನುವ, ಯಾತರ ಸುಖವಿಲ್ಲ ಎಲೆ ಮಾನುವೆ ನಿಮಗೆ, ಯಾತರ ಸುಖವಿಲ್ಲ ಎಲೆ ಮಾನುವೆ.
ಯಾಕ್ ಚಿಂತೆ ಮಾಡ್ತೀರಿ ದಿಮಿಡಿಯ? ಯಾಕ್ ಚಿಂತೆ ಮಾಡ್ತೀರಿ ಎಲೆ ಮಾನವೇ ನಿನಗ? ಯಾತರ ಸುಖ ಎಲ್ಲ ತಲೆ ಮಾನವೇ ನಿನಗ, ಯಾತರ ಸುಖ ಎಲ್ಲ ತಲೆ ಮಾನವೇ.
ಯಾಕೆ ಚಿಂತೆ ಮಾಡ್ತೀನಿ ಎಲೆ ಮಾನುವೆ, ಯಾಕೆ ಚಿಂತೆ ಮಾಡ್ತೀನಿ ಎಲೆ ಮಾನುವೆ, ಯಾತರ ಸುಖವಿಲ್ಲ ಎಲೆ ಮಾನುವೆ ನಿಮಗೆ, ಯಾತರ ಸುಖವಿಲ್ಲ ಎಲೆ ಮಾನುವೆ.
ಲೋಕನಾಥನ ಧ್ಯಾನವ ಮಾಡೆ,
ಲೋಕನಾಥನ ಜಹನವ ಮಾರ.
ಲೋಕನಾಥನ ಧ್ಯಾನವ ಮಾಡೆ, ಸಕಾರ ಮಾಡಿ ಕೊರೋ ಎಲ ಮಾನವೇ.
ಹೌದು,
ಯಾಕ್ ಚಿಂತೆ ಮಾಡ್ತದೆ ಎಲ ಮಾನವೇ ನಿನಗ? ಯಾತರ ಸುಖ ಎಲ್ಲ ತಲೆ ಮಾನವೇ ನಿನಗ, ಯಾತರ ಸುಖ ಎಲ್ಲ ತಲೆ ಮಾನವೇ.
ಯಾಕೆ ಚಿಂತೆ ಮಾಡ್ತೀನಿ ಎಲೆ ಮಾನುವೆ, ಯಾಕೆ ಚಿಂತೆ ಮಾಡ್ತೀನಿ ಎಲೆ ಮಾನುವೆ, ಯಾತರ ಸುಖವಿಲ್ಲ ಎಲೆ ಮಾನುವೆ ನಿಮಗೆ, ಯಾತರ ಸುಖವಿಲ್ಲ ಎಲೆ ಮಾನುವೆ.
ಕಳ್ಳತನ ಮಾಡಬಾರದ ಎಲೆ ಮಾನವೇನೇ, ಸುಳ್ಳತನ ಹೇಳಬಾರದ ಎಲೆ ಮಾನವೇ.
ಕಳ್ಳತನ ಮಾಡಬಾರದು ಎಲೆ ಮಾನುವೆ, ಸುಳ್ಳತನ ಹೇಳಬಾರದು ಎಲೆ ಮಾನುವೆ.
ಬಲ್ಲಂತ ಧ್ಯಾನೆಗಳ ಬಲ್ಲಟ್ಟು ಹೇಳಿದಾರ, ಬಲ್ಲಂತ ಧ್ಯಾನೆಗಳ ಬಲ್ಲಟ್ಟು ಹೇಳಿದಾರ. ವಲ್ಲಂದ ಜಗದಾಡದಲ್ಲೋ ಎಲೆ ಮಾನವೇ ನೇನು, ವಲ್ಲಂದ ಜಗದಾಡದಲ್ಲೋ ಎಲೆ ಮಾನವೇ.
ಏ ಚಿಂತೆ ಮಾಡ್ತಿದಿ ಎಲೆ ಮಾನುವೆ, ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮಾನುವೆ, ಯಾವ ತರ ಸುಖವಿಲ್ಲ ಎಲೆ ಮಾನುವೆ, ನಿಮಗೆ ಯಾವ ತರ ಸುಖವಿಲ್ಲ ಎಲೆ ಮಾನುವೆ.
ಯಾರಿಗೆ ಯಾರೋ ಎಲ್ಲ ತೆಳೆ ಮಾನವೇ, ಅದ ಮೋರದೇನಾದ ಸಂತೆ ಎಲೆ ಮಾನವೇ.
ಓ,
ಏನಾದ್ರಪ್ಪ?
ಯಾರಿಗೆ ಯಾರು ಇಲ್ಲ ಎಲೆ ಮನವೇ, ಇದು ಮೂರು ದಿನದ ಸಂತಿ ತಿಳಿ ಮನವೇ ಅಂದ್ರ
ಹೌದ್ ಹೌದ್ರಪ್ಪ.
ಯಾರಿಗೆ ಯಾರಿಲ್ಲಪ್ಪ ಅಂದ್ರ ನಮಗ ಹೆಂಡ್ರು ಮಕ್ಕಳು ಎಲ್ಲ ಸಿರಿ ಸಂಪತ್ತು ಎಲ್ಲ ಐತಿ. ಯಾರಿಗೆ ಯಾರಿಲ್ಲ ಅಂದ್ರೆ ನಮ್ಮ ಹೆಂಡ್ರು ಮಕ್ಕಳು ನಮ್ಗೆ ಯಾರಿಲ್ಲ.
ಹೆಂಡ್ರು ಮಕ್ಕಳು ಅದಾರ, ಎದಕ್ಕದಾರ ಅವ್ರು?
ಹೌದು, ಮತ್ತ ಎದಕ್ಕಂದ್ರ ನಮ್ಗೆ ಊಟ ಮಾಡಿಸ್ಲಕ್ಕ ಎಲ್ಲಾರ ಬರೋಣ ಭಜನಿಗೆ ಹೋರಿ ಅಂತ ಹೇಳಕ್ಕದಾರ.
ಪಗಾರ ತೊಗೊಂಡು ಕುಡ್ ಇಂದ ಇಂದಿನ ಪಗಾರ ಬಿಡು, ನೀ ಒಯ್ದು ಕುಡುದು ಬಿಡು, ನೀ ಊಟ ಮಾಡಿಸ್ತಾರ ನೋಡಿ ನಿನಗೆ. ಹಂಗ ಕಕ್ಕ
ಅಂದ್ರ ಪಗಾರ ಒಯ್ದು ಕೊಡ್ಲಿಕ್ಕಂದ್ರ ಊಟ ಕೊಡಲ್ಲ ಅಂತ ನೀವು ಹಿಂಗತ್ತೀರಿ.
ಹೆಂಡ್ರು ಮಕ್ಕಳು ಎಲ್ಲಿತನ ನೀನ್ ಹಂತಿಲ್ ತಾಕತ್ತಿರ್ತಾನ, ನೀ ದುಡ್ದು ಹಾಕೋತಾನ ಅಟ್ಟೆ.
ಹೌದು, ಅದಕ್ಕೆ ಹೇಳ್ತಾರೆ ಮಹಾತ್ಮರು,
ಹೇಳ್ತಾರ, ಏನ್ ಹೇಳ್ತಾರ್ರಿಪ್ಪ?
ನಿನ್ನಂತ ಹೆಣ್ಮಗಳೊಬ್ಬ ಹೂ ಮಾರಕ್ಕಿದ್ದಳ, ಹೂವು ಹೂಗಾರ್ತಿ
ಹೂ ಮಾರಕಿನ ಎದನ್ನ
ಹೂ ಮಾರಕ್ಕಿರೋದೇನ ಒಬ್ಬ ಮೇಣಗಾರ್ತಿ ಬಂದಳು, ಊರೆಲ್ಲ ತಿರುಗಾಡಿ ಮೇಣ ಮಾರ್ಲಕತ್ತಳಕ್ಕಿ.
ಹುಲ್ಲು ಮಾರಕ್ಕೆಲ್ಲ ಅದ. ಹ್ಮ್
ಮೇಣ ಮಾರ್ಲತ್ತನ ಹೊತ್ತು ಮುಣುಗುತ್ತು, ಇನ್ನು ಮನ್ಕೊಳ್ದೆ ಎಲ್ಲಿ ತಕ್ಕಿ ಚಿಂತೆ ಹತ್ತು.
ಹೌದ್ರಪ್ಪ.
ನಮ್ಮ ಸಾತಾಬಾಯಿ ಕೋಳಿ ಮನೆಗೆ ಬಂದಳಕ್ಕಿ, ಈಕೆ ಮನ್ಯಾಗ ಆ ಹೂ ಮಲ್ಲಿಗೆ ಹೂ ಎಲ್ಲ ಹೂ ತಂದು ಮನೆಗಿಟ್ಟಳು. ಆಕಿ ತಲೆ ಎದ್ದುತ್ತ ಹೂ ವಾಸ ನೋಡಿ
ಮತ್ರಿ ಆಗಿ ಬರುದಿಲ್ಲ ಅವಾಗ ಒಳಗ.
ವಾಸ ಎದ್ದಣ ಏನಂದಳಕ್ಕಿ, ಯಾನವ ಊಟ ಗಿಟ ಮಾಡು ಮತ್ತು ಮುಕ್ಕಂ ಮಾಡು, ಹರಾಗ್ಯದ ನೀನು ಊರಿಗೆ ಹೋಗ ಅಂದಳಕ್ಕಿ.
ಹಾ ಹೌದು,
ಯಾಕೆ ಹೋಗಲ್ಲವ, ನಾನು ಮಳಿ ಭಾಳ ಆಗ್ಯದ, ನನ್ನ ಮೇಣಂತ್ರ ಮಾರ್ಯಾವ, ನಾಳೆಗೆ ಹರ್ಯಾಗ ನಾ ಊರಿಗೆ ಹೋಗ್ತೀನಿ ಅಂದಳಕ್ಕಿ. ಹೂವಿಂದ ಮನ್ಕೊಂಡ್ರು ಊಟ ಗಿಟ ಮಾಡಿ ಮನ್ಕೊಂಡ್ರು ಆಕಿ ಗಬ್ರುತ್ತಿಗೆ ನಿದ್ದೆ ಹತ್ತೋಲ್ದಾಗಿತ್ತು.
ಹಂಗೆ ಹಂಗೆ ನಿಂತ ಹತ್ತದ್ರಿ ಹೂವಿನ ವಾಸ ತಲೆಯಾಗ ಕೂತದ ಆಕಿಗೆ ಕೆಟ್ಟ.
ಏನಂದಳಕ್ಕಿ, ಏ ಯವ್ವ ಸಾತವನ ಮನ್ಯಾಗ ಯಾನ ವಾಸ ಎದ್ದದ, ಏ ಯವ್ವ ಇದು ಹೂವ ನಾಲ್ರಕತ್ತದ, ಹಿಂಗೆ ಗಾಳಿ ಹೊಡೆಯಕ್ಕಿ ಬಾರ ಆಯ್ತು.
ಹಾ ಹೌದು, ಆಕೆ ಸಂಸ್ಕಾರ ಬೇರೆ ಅದಲ್ಲ.
ಹೌದೌದು, ಬಾರ ಆದ್ಮ್ಯಾಗ ಏನಂತಾಳ, ಇದು ನನಗೆ ನಿದ್ದೆ ಹತ್ತಲ್ಲಾಗ್ಯದ, ಹೊರಗೆ ಹೋಗಿ ಬರ್ಬೇಕಂದಳಕ್ಕಿ.
ಏನಂದ್ರಿ?
ಮೇಣೆಲ್ಲ ಮಾರಿ ಮೇಣಿನ ಮ್ಯಾಗ ತಟ್ಟು ಹೊಚ್ಚಿಳ, ತಟ್ಟು ತೊಗೊಂಡು ಕಮ್ಮಿಗೆ ತಂದು ಮ್ಯಾಲ ಹೊಚ್ಕೊಂಡು ಮನ್ಕೊಂಡ್ಲು.
ಹಾ ಹಾ
ಬಾರದ ಮುಂದಕ್ಕೆ ನಿದ್ದೆ ಹತ್ತು ಹೊರ್ರ ಹೊರ್ರ ಹೊರ್ರ.
ಹೌದ್ರಿ, ಮತ್ತ ದಿನ ಅದ್ರಾಗ ಇರ್ತದ ಆಕಿ.
ಅದಕ್ಕೆ ಹಿಂಗಿರ್ತೈತಿ, ಎಲ್ಲಿ ಹಾಲು ಇರ್ತೈತಿ ಅನ್ನೋದು ಮೊದಲು ತಿಳ್ಕೊಳ್ಳೋದು, ತಿಳ್ಕೊಂಡು ಉಳ್ಕೊಳ್ಳೋದೈತಿ ಇಲ್ಲಿ.
ಹಾ ಮತ್ರಿ ಹಾ ತಿಳ್ಕೊಬೇಕ ಮೊದಲು, ತಿಳಿಬೇಕು.
ಅದಕ್ಕೆ ಹೌದು
ತಿಳಿ ತಿಳಿಕಿತ ತಿಳಿ ತಿಳಿ ನೀರಿನಕಿತ ತಿಳಿ.
ಹೌದು ಹೌದು ಹೌದು.
ಹಂಗ ತಿಳ್ಕೊಂಡ್ರ ಅಂತಸು ಏನ್ರಿ ಅಂತಸು ಅನುಭವ ಬರ್ತದ.
ಹಾ
ಮತ್ ಬಿಟ್ಟು ಕೆಸರ ಕಾ ಎಲ್ಲ ಕೂಡ ಹೊಡಿ ಹೊಡಿಬೇಡ್ರಿ ನೀವು ದಗದ.
ಹಾ ಹಾ.
ಹೆಂಡ್ರು ಮಕ್ಕಳು ನನ್ನವ್ರ ಅಂತ ಹೇಳಿ ಇಲ್ಲರೇ ಬಿಟ್ಟು ಬಂದಾರ ಅಂತ ತಿಳ್ಕೊಂಡಿದ್ ನಾ ಹ್ಯಾಂತಿಗೆ ತೊಗೊಂಡು ಬಂದನ ಸಂಗಟ.
ಏ ನನಗೆ ಬಿಡೋದಾಗೋದಿಲ್ಲ ಹೇಳು. ನೀ ಯಾರು ಎರಡು ಹೊಡಿ ಖರೆ, ನನ್ನ ಹೆಂಡ್ರು ಮಕ್ಕಳು ಪೇಟಿಗೆ ಕಾರ ನಂದೆಲ್ಲ ಸಜ್ಜೈತಿ.
ಬರೋಬರದ ನೀ ಹ್ಯಾಂತಿನ ಬಿಟ್ಟು ಬರಂಗಿಲ್ಲ ತಂದಿದಿ.
ಹೌದು.
ಬರಾಕ್ರ ನೀ ಏನು ಹೆಂಡತಿ ತೊಗೊಂಬಂದಿನಿ ಅಂತ ಕೇಳ್ತೀನಿ ನಾ.
ಅಲ್ಲಿದ್ದು ಇಲ್ಲಿ ಬರ್ಲಕ್ಕ ಹೆಣ್ತಿನ ತೊಗೊಂಬಂದಿದೆ,
ಎಬಡಿ ತಾಯಿ ಗರ್ಭದಂದು ಬರೋ ಮುಂದೆ ಹ್ಯಾಂತಿನ ತೊಗೊಂಡು ಬಂದಿ ಏನಂತ ಕೇಳ್ತೀನಿ ನಾ.
ತಾಯಿ ಗರ್ಭದಂದು ಬರುವಳಗ ಹೆಣ್ತಿನ ತಂದಿದೆ ಅಂತ ನೀ ಕೇಳ್ತಿ.
ಹಾ ನಡುವೆ ಬಂದವರು ನಡುವೆ ಹೋಗೋರು ಇವರು.
ಹೋಗೋದಿಲ್ಲ ಪೇಚಿಗೆ ಇನ್ಯಾಂಗ ಮಾಡೋದು ಮುಂದೆ ಹಾಕೋಕ ನೀರು ಆಗ ನನ್ನ ಕಡೆ ಅಂತ.
ಹೋಗುವಾಗ ಬತ್ತಲೆ ಬರುವಾಗ ಬತ್ತಲೆ ನಟ್ ನಡು ಕತ್ಲೆ ಹೇಳ್ತಾರ.
ಅಂದ್ರೆ ಇದು ನಾವೆಲ್ಲ ಸಂಸಾರ ಮಾಡೋದು ಕತ್ಲೆಗೆ.
ಎಲ್ಲ ಸುಳ್ಳ.
ನಡಬರ್ ಕಾತ್ಲೆ ಐತ್ರಿ.
ಹಾ ನಡುವ ಕತ್ಲೆ, ಕತ್ಲ್ಯಾಗ ಪ್ರಪಂಚ ಇದು.
ಕಾತ್ಲೆ ಅಂದ್ರೆ ನನಗೆ ಕಾತ್ಲೆ ಅಂದಂಗ ಆಯ್ತು ಅದಕ್ಕೆ.
ಏ ಕತ್ಲೆ ಆಗ್ಬೇಡ. ನಡುವ ಬರುದು ಹೋಗುವಾಗ ಬತ್ತಲೆ ಬರುವಾಗ ಬತ್ತಲೆ ನಟ್ ನೋಡು ಕತ್ಲೆ, ಕತ್ಲ್ಯಾಗ ಸಂಸಾರ ಅದು ಇಲ್ಲಿ ತರ್ಲಕ್ ಹೋಗ್ಬೇಡ.
ಹೌದು.
ಸಂಸಾರ ಎಂಬುದು ಗಾಳಿಯ ಸೊಡರು, ಇದನ್ನಚ್ಚೆ ಕೇಳಬೇಡ ಎಲೆ ಮನವತ್ ಹೇಳ್ಯಾರ.
ಮತ್ತು ಇದೆಲ್ಲ ಹೇಳ್ತೀರಿ, ಬದ್ನಿಕಾಯಿ ತಿನ್ಬೇಡ್ರಿ ಅನ್ನೋದು ನೀವೇ ಬದ್ನಿಕಾಯಿ ಹೊಡಿತೀರಿ ಅಲ್ಲ.
ಬದ್ನಿಕಾಯಿ ಒಣಗಿ ತಿಂದಕ್ರೆ ಗಾವ ಅಂತ ಇರ್ತದ. ಯಾಕಂದ್ರ
ಮತ್ತು ನೀವು ಯಾರು ಹೇಳಿದ್ರೆ ನನಗೆ ಭಜನೆ ಹಿಡಿದ ಬಳಕ ಎಷ್ಟು ಕೆಡಿದಿದಿ?
ಏನ್ ಹೇಳಿದ್ರಪ್ಪ? ಹೌದು, ಮತ್ತೆ ಪಗಾರ ಬೇಕಲ್ಲ ನಿಮಗೆಲ್ಲ.
ಒಂಬತ್ತು ಸಾವಿರ ಕೆಡಿದೀನಿ ಮೇಡಮ್, ಹತ್ತು ಸಾವಿರ ಮಾಡಬಾರ್ದು ಯಾಕ ಭಜನೆ ರೊಕ್ಕ ಬಿಟ್ಟು ಹೋಗಲ್ಲ ಇಲ್ಲಿ ಒಂದು ನೋಡುನು ಹೆಂಗಾಯ್ತದ
ನಾವು ಒಬ್ಬಾಕೆ ಇಲ್ಲ, ನಾನು ಹಿಂದೆಲ್ಲ ಅದಾರ ಇಲ್ಲಿ. ಕಾಯಕವೇ ಕೈಲಾಸತ್ ಬಸವಣ್ಣವ್ರು ಹೇಳ್ಯಾರ.
ಅಂದ್ರೆ ನಮ್ಮ ಹೊಟ್ಟಿಗೆ ಹಾಕಾಕಿನಿ.
ಆರು ಮಂದಿಗೆ ಹೊಟ್ಟಿಗೆ ಹಾಕ್ಬೇಕಲ್ಲ ನಿಮಗೆ ಜೋಕ್ಮಾರ್ಗಳಿಗೆ. ಬರೋಣ ಬೇಸುಗಳಕತ್ತೀರಿ ಇಲ್ಲಿ. ಆ ಹಂಡೆ ಹೋಗಿ ಅಲ್ಲಿ ಹಲ್ಲು ಬಿದ್ದಂಗ ಆಯ್ತು ಈಗ.
ಹೌದು ಹೌದು ಹೌದು. ಇರಲಿ ನಡುದೇ ಮೇಡಮ್ಮ.
ಎಮೋಷನ್ ಹೋಗಿಬಿಡ್ತೈತಿ. ಯಾಕಪ್ಪ ಅಂದ್ರ ಬರಾಕ್ರೆ ಹೆಂಗ ಇರ್ತೈತಿ, ಬರುವಾಗ ಬತ್ತಲೆ ಬರುವ ಹೋಗುವಾಗ ಕತ್ತಲೆ.
ಹೌದು ಹೌದು. ಹಾ
ಈಗ ಟೇಜಿಗೆ ಬಂದ್ರಪ್ಲೆ ಏನಪ್ಪ ಅಂದ್ರಪ್ಪ ಅಂದ್ರ ಅವ್ರು ಏನಂದ್ರ ಊಟ ಮಾಡಿ ಚಾಲು ಮಾಡಿರ್ತೀನಿ. ನೀ ಏನಂದಿದಿ ಚಾಲು ಮಾಡಿ ಊಟ ಮಾಡ್ತೈತಿ. ನಿಮ್ಮದು ಅವ್ರದ್ದು ಒಂದು ಬ್ಯಾರೆನೇ ಆಯ್ತು ಮಾತದು. ಅದಕ್ಕೆ ಎಲ್ಲಾನ ಬರಬರ ಐತಿ.
ಹಾ
ಅದಕ್ಕೆ ಹೆಂಗಪ್ಪ ಅಂದ್ರ ಎಮೋಷನ್ ಹೋಗ್ಬಾರ್ದು.
ಹೌದು
ಬಂದ್ರ ಪಲ್ಲೆ ಲಯಲ್ಲೇ ಬಂದಿರ್ತೈತಿ ಮನುಷ್ಯ, ಹೆರ್ಮೋಡಾತೈತಿ.
ಹೌದು ಹೌದು.
ಅದಕ್ಕೆ ಏನು ಮಾಡ್ಬೇಕಂದ್ರ ಅಜ್ಞಾನಿಗೆ ಸುಜ್ಞಾನಿ ಅನ್ಬಾರ್ದು, ಸುಜ್ಞಾನಿಗೆ ಅಜ್ಞಾನ ಅನ್ಬಾರ್ದು, ಅಜ್ಞಾನಿ ಸುಜ್ಞಾನಿ ಎರಡು ಗದ್ದಲ ಮಾಡಂಗಿಲ್ಲ ಅದು.
ನೋಡು ಮೇಡಮ್ಮ, ಭಜನಿ ಮಾಡೋರೆಲ್ಲ ಅಗಸಿ ಮುಂದಿನ ಬೋರ್ಗಲ್ಲಿದ್ದಂಗೆ.
ನಾ
ಯಾಕಂತ ಕೇಳು, ಯಾವ ಬಂದು ನಾಯಿ ಕಾಲು ಎತ್ತಿ ಉಚ್ಚಿ ಒಯ್ದ್ರು ಅವ್ರು ಇರಂಗೆ ಇರೋರು, ಹಣಮದ್ದೇವ್ರು ಇದ್ದಂಗೆ ನಾವು ಯಾವತ್ತು.
ಹಾ ಕಠಿಣ ಟೈಮ್ ಹೇಳ್ತಿ ಯಾರಿಗೆ? ಹಾ ಹಾ ಹಾ
ಹೌದು ನೋಡು, ನೋಡಿಲಿ ನಾ ಹೇಳುತ್ತಾನೆ ಕೇಳು.
ಹೋಗ್ಲಿ.
ಅವ ನಮ್ಮ ತಂದೆ ಸ್ವರೂಪದಾನ, ಅವ ಬೇದಾನ ಅಂತೇಳಿ ನಾ ಮನಸ್ಸಿಗೆ ಹಚ್ಕೊಳ್ಳೋದಿಲ್ಲ.
ಹಾ ಹಾ ಹಾಳು ಹಚ್ಚಿ ಬೈಲಿ ಅವರು.
ನಾವು ಮಾಡಂಗೆ ಮಾಡೋದೇ ಕತೆ ಹಂಗೆ ನಡೆಯಂಗೆ ನಡೋದು, ದಿನ ಒಂದು ಜಾಗನಾಗ ಇರ್ತದೆ, ಅದನ್ನಾಕೆ ನಾವು ಸಿಟ್ಟು ತಿಳ್ಕೊಳ್ಳೋದು.
ಹಾ ಹಾ ಮಾನ ಹೋಗೋಕತ್ತ ಮೊದಲು ಪ್ರಾಣ ಹೋಗ್ಬೇಕತ್ತ.
ಹೌದು ಹೌದು.
ಹಾ ಅದಕ್ಕೆ ಹೆಂಗಾಗತ್ತಪ್ಪ ಅಂದ್ರ ಕತ್ತಿಗೆ ಏನು ಸವಿ ಕರ್ಗಡುವನ ಊಟ ತಿಪ್ಪಿ ಮೇಲೆ ಸಾಗಿ ತಿನ್ನೋದು.
ಹುರ್ರು ಮಾಡೋದಾಗದ್ ಮಾಡೋದಿಲ್ಲ.
ಹಾ?
ಶಿವನಾಮವನ್ನು ನುಡಿ ನುಡಿದಂತೆ ನೀನು ನುಡಿ, ಇದೇ ಜನ್ಮ ಕಡಿ.
ಹೌದು ಹೋಲಿ.
ಅದು ಗುರ್ತಾಗಿಲ್ರಿ ಪಾಪ, ಏನೋ ಸಣ್ಣ ಹುಡುಗ ಐತಿ.
ಹಾ ಇರ್ಲಿ, ಹೆಂಗ್ ಬರ್ತದ ನೋಡು ನೀನ.
ಹೌದ್ ಆಗ್ಲಿ.
ಯಾರಿಗೆ ಯಾರಿಲ್ಲ ಎಲೆ ಮಾನುವೆ ಇದು ಮೂರ ದಿನದ ಸಂತೆ ಎಲೆ ಮಾನುವೆ.
ಯಾರಿಗೆ ಯಾರೋ ಎಲ್ಲ ತೆಳೆ ಮಾನವೇ ಇದು ಮೋರದೇನಾದ ಸಂತೆಯಲೆ ಮಾನವೇ.
ಯಾರಿಗೆ ಯಾರು ಇಲ್ಲ ಎಲೆ ಮಾನುವೆ ಇದು ಮೂರ ದಿನದ ಸಂತೆ ಎಲೆ ಮಾನುವೆ.
ಸೇರದೌರ ಮುಂದ ಜಾರೆ ಬೀಳದಂತೆ, ಸೇರದೌರ ಮುಂದ ಜಾರೆ ಬೀಳದಂತೆ ಪಾರಾಗಿ ಹೋಗಬೇಕು ಎಲೆ ಮಾನವೇ, ನೀನು ಪಾರಾಗಿ ಹೋಗಬೇಕು ಎಲೆ ಮಾನವೇ.
ಅರ ಚಿಂತೆ ಮಾಡ್ತಿದಿ ಎಲೆ ಮಾನುವೆ, ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮಾನುವೆ, ಯಾವ ಥರ ಸುಖವಿಲ್ಲ ಎಲೆ ಮಾನುವೆ ನಿಮಗೆ, ಯಾವ ಥರ ಸುಖವಿಲ್ಲ ಎಲೆ ಮಾನುವೆ.
ಯಾರಿಗೆ ಯಾರಿಲ್ಲ ಎಲೆ ಮನವೇ, ಮೂರು ದಿನದ ಸಂತೆ ಎಲೆ ಮನವೇ.
ಹೌದು ಹೌದ್ರಿಪ್ಪ, ಇದೆಲ್ಲ ಮೂರು ದಿನ ಸಂತೆ.
ಇನ್ನು ಮುಂದೆ ಕೇಳ್ರಿ.
ಹೌದು, ಮುಂದೆ ಏನಾಯ್ತದ ಅಲ್ರಿಪ್ಪ?
ಆಸೆವು ಅಳಿಯಬೇಕು ಎಲೆ ಮಾನವೇ, ಮನದ ಹೇಸಕ್ಕೆ ತೊಳೆಯಬೇಕು ಎಲೆ ಮಾನವೇ.
ಆ ಜಯ ಅಳಿಯಬೇಕು ಎಲೆ ಮಾನುವೆ ಮನುವೆ, ಹೇ ಚಿಕ್ಕಿ ತೊಳೆಯಬೇಕು ಎಲೆ ಮಾನುವೆ.
ಆಸೆವು ಅಳಿಯಬೇಕು ಎಲೆ ಮಾನವೇ, ಮನದ ಹೇಸಕ್ಕೆ ತೊಳೆಯಬೇಕು ಎಲೆ ಮಾನವೇ. ದೇಶದೊಳಗ ನಮ್ಮ ಗುರು ಮಾತೇಶನ, ದೇಶದೊಳಗ ನಮ್ಮ ಗುರು ಮಾತೇಶನ, ದ್ಯಾಸವ ಮರೆಯಲು ಬೇಡ ಎಲೆ ಮಾನವೇ, ನೀನು ದ್ಯಾಸವ ಮರೆಯಬೇಡ ಎಲೆ ಮಾನವೇ.
ಅರೆ ಏ ಚಿಂತೆ ಮಾಡ್ತೀನಿ ಎಲೆ ಮಾನುವೆ, ಮಾಡ್ತೀನಿ ಎಲೆ ಮಾನುವೆ, ಯಾವ ತರ ಸುಖವಿಲ್ಲ ಎಲೆ ಮಾನುವೆ ನಿಮಗೆ, ಯಾವ ತರ ಸುಖವಿಲ್ಲ ಎಲೆ ಮಾನುವೆ. ಶ್ರೀ ಗುರು ಸಿದ್ಧನ ಏ ಓಂ ಜೀವ ಸಾಂ ಜೀವ ಸಂಬ ಸದಾ ಶಿವ.
ಓಂ ಶಿವ ಸಾಂ ಶಿವ ಸಂಬ ಸದಾ ಶಿವ.
ಏ ಓಂ ಶಿವ ಸಾಂ ಶಿವ ಸಂಬ ಸದಾ ಶಿವ.
ಓಂ ಶಿವ ಸಾಂ ಶಿವ ಸಂಬ ಸದಾ ಶಿವ.
ಆ ಓಂ ಜೀವ ಶಿವ ಓಂ ಶಿವ ಶಿವ ಓಂ ಶಿವ ಶಿವ ಓಂ ಶಿವ ಶಿವ ಸಾಂಬ ಹರ ಹರ ಮಹಾದೇವ.
ಓಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ.